ಸುಂದರವಾದ ವಾತಾವರಣದಲ್ಲಿ ತ್ರಿರಗ್ನಿಂತೆ ಪರಿಕ್ರಮ್ಯ ಊಹುರ್ಭಾರ್ಯ ಮಹೋಜಸಃ, ಅವತ್ತೇ ಉಪಸ್ಥಾನಕ್ಕಾಗಿ ಅಗ್ನಿಯನ್ನು ಕೊಡ್ತಾರೆ. ಅಲ್ಲಿ ತನಕ ಅವರಿಗೆ ಅಗ್ನಿ ಕಾರ್ಯದ ಅಗ್ನಿ ಮಾತ್ರ ಇರುತ್ತೆ. ಆಮೇಲೆ ಔಪಾಸನ ಮಾಡಲಿಕ್ಕಿರುವಂಥ ಒಂದು ಅಗ್ನಿಯನ್ನು ಅಲ್ಲಿ ಅವರು ಹಿಡ್ಕೊಳ್ತಾರೆ. ಅಂದರೆ ಹೆಂಡತಿಯ ಜೊತೆಗೆ ಮಾಡಬೇಕಾದ ಯಜ್ಞ ಅದು ನಿತ್ಯ. ಅದು ಮತ್ತೆ ಯಜ್ಞ ಮಧ್ಯದಲ್ಲಿ ಕ್ಷತ್ರಿಯನು ಕೂಡ ಬಿಡಲಿಕ್ಕಿಲ್ಲ, ಅವನಿಗೂ ಸಂಬಂಧ ಇದೆ ಯಜ್ಞದ್ದು. ಹಾಗೆ ಅವರು ನಿತ್ಯ ಆಹುತಿಗೋಸ್ಕರ ಅವರೇ ಅಕ್ಕಿಯನ್ನು ತುಪ್ಪವನ್ನು ತೆಗೆದು ಹಾಕಿ ಕೊಡಬೇಕು, ಅದನ್ನು ಅವರು ಆಹುತಿ ಹಾಕಬೇಕು ಗಂಡಂದರು. ಈ ರೀತಿ ಔಪಾಸನ ಅಗ್ನಿಗೆ ಸಂಬಂಧಪಟ್ಟ ಕಾರ್ಯವನ್ನು ಕೂಡ ವಸಿಷ್ಠರು ಎಲ್ಲರಿಗೂ ಅವರವರ ಅಗ್ನಿಯನ್ನು ಕೊಟ್ಟಿದ್ದಾರೆ. ಮೂರು ಅಗ್ನಿಗಳು ಅಲ್ಲಿಂದ ಮುಂದೆ ಅನ್ವಹಾರ್ಯ ಪಚನ, ಗಾರ್ಹಪತ್ಯ ಮತ್ತು ದಕ್ಷಿಣಾಗ್ನಿ ಅಂತ ಮೂರು ಅಗ್ನಿ. ಅದು ಅನ್ವಹಾರ್ಯ ಅನ್ನೋದನ್ನು ಆಹವನೀಯ ಅಂತಲೂ ಹೇಳ್ತಾರೆ. ನಮ್ಮ ನಿತ್ಯದ ಕಾರ್ಯಕ್ಕಾಗಿ ಔಪಾಸನ, ಅದು ಗೃಹಪತಿ ಅಂತ ಮನೆಯನ್ನು ಕಾಯುವ ದೇವತೆ ಅಂತ ಅಗ್ನಿಯಲ್ಲಿ ಉಪಾಸನೆ. ಏನಾದರೂ ವಿಶೇಷ ಕರ್ತವ್ಯ, ಸಂಸ್ಕಾರ ಅಥವಾ ಪ್ರಾಯಶ್ಚಿತ್ತಾದಿಗಳನ್ನು ನಡೆಸುವಾಗ ಇದರಿಂದ ತೆಗೆದು ಒಂದರಲ್ಲಿ ಕುಂಡದಲ್ಲಿ ತೆಗೆದು ಆವಾಹನೆ ಮಾಡಿ ಆರಾಧನೆ ಮಾಡುವುದಿದೆ, ಅದು ಆಹವನೀಯ, ಕರೆದು ವಿಶೇಷ ದಿನಗಳಲ್ಲಿ ಮಾಡುವಂಥದ್ದು. ಇನ್ನೊಂದು ಇದೇ ಅಗ್ನಿ ಇನ್ನೊಂದು ಕಡೆ ಕುಂಡದಲ್ಲಿರುತ್ತೆ. ಇದು ಈತನ ದೇಹ ತ್ಯಾಗ ಆಗುವಾಗ ಅದರಲ್ಲಿ ಆಹುತಿ ಕೊಡಲಿಕ್ಕೋಸ್ಕರ. ನಮಗೆ ಈಗ ಅವತ್ತೇ ತೀರ್ಕೊಂಡ್ರು ಅಂದರೆ ಒಂದು ಮಡಿಕೆಯಲ್ಲಿ ಹಾಕಿ ಹಾಕೋದು, ವಸ್ತುತಃ ಅದು ಅಲ್ಲಿದ್ದಲ್ಲ, ಇವನ ಮನೆಯಲ್ಲಿ ಒಂದು ಕುಂಡದಲ್ಲಿ ಇರುತ್ತೆ ಅಗ್ನಿ. ಅವನು ನಿತ್ಯ ಉಪಾಸನೆ ಯಾವ್ದು ಮಾಡ್ತಿದ್ನೋ ಅಲ್ಲಿಂದ ಕೆಂಡೆ ತೆಗೆದು ಅದನ್ನು ಮಡಿಕೆಯಲ್ಲಿ ಹಾಕಿ ಅದನ್ನು ತೊಗೊಂಡೋಗಿ ಅದರಲ್ಲೇ ಅವನ ಶರೀರವನ್ನು, ಅಂದರೆ ಅವನು ಮೊದಲಿಂದ ಉಪಾಸನೆ ಮಾಡ್ತಿರ್ತಾನೆ, ಈ ಅಗ್ನಿಯಲ್ಲಿ ನನ್ನ ದೇಹವನ್ನು ಸುಡ್ಲಿಕ್ಕಿರುವುದು, ಅದರಿಂದಾಗಿ ಇಲ್ಲಿರುವ ದೇವತೆಗೆ ನನ್ನ ಸಮರ್ಪಣೆ ಅಂತ ಯಾವಾಗಲೂ ಅವನು ಅದನ್ನೇ ಉಪಾಸನೆ ಮಾಡ್ತಿರ್ತಾನೆ, ಅದನ್ನು ಅಲ್ಲಿ ಒಪ್ಪಿಸುವುದು ಆಗುತ್ತೆ. ಅಂದರೆ ಇಡೀ ಜೀವನವೇ ಒಂದು ಯಜ್ಞ ಅಂತ. ಕೇವಲ ನಾವು ಮನೆಯಲ್ಲಿ ಒಂದು ಹೊಗೆ ಇದ್ದ ದಿವಸ ಮಾತ್ರ ಯಜ್ಞ ಅಲ್ಲ, ದೇಹದ ಕೊನೆಯ ಕ್ಷಣದಲ್ಲಿ ಅದನ್ನು ಅರ್ಪಿಸುವುದು ಕೂಡ ಒಂದು ಪೂರ್ಣ ಸಮರ್ಪಣೆ ಅಂತ ಲೆಕ್ಕ.